ಸ್ನೇಹಿತರೆ, ಈ ಪುಟ್ಟ ಕಂದಮ್ಮನ್ನ ಯಾರೆಲ್ಲ ನೋಡ್ತಾ ಇದ್ದೀರಿ, ಆ ಕಂದಮ್ಮನ್ನ ನಿಮ್ಮ ಮನೆ ಮಗಳು ಅಂತ ತಿಳ್ಕೊಂಡು ಆ ಕಂದಮ್ಮನಿಗೆ ನಿಮ್ಮ ಸಹಾಯದ ಅವಶ್ಯಕತೆ ಇದೆ. ಈ ಕಂದಮ್ಮ ಬಳಲ್ತಾ ಇರುವಂಥ ಒಂದು ಕಾಯಿಲೆ ಏನಿದೆ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಏಕೈಕ ಮಗು ಅಂತ ಹೇಳ್ಬೋದು. ಈ ಕಂದಮ್ಮನಿಗಿರ್ತಕ್ಕಂಥ ಕಾಯಿಲೆ ವೆಚ್ಚಕ್ಕೆ ಸುಮಾರು 16 ಕೋಟಿಗಳು ಬೇಕಾಗತ್ತೆ. ಅಮೇರಿಕಾಯಿಂದ ಒಂದು ಟ್ರೀಟ್ಮೆಂಟನ್ನು ಮಾಡಿಸ್ಬೇಕಾಗತ್ತೆ. ಈ ಕಂದಮ್ಮನಿಗೆ ಕೊಡ್ತಾ ಇರ್ತಕ್ಕಂಥ ಒಂದು ಟಾನಿಕ್ಕಿನ ಬೆಲೆ ಕೂಡ 6,13,000 ರೂಪಾಯಿ. ಅದು ಕೇವಲ 20 ದಿನ ಬರುತ್ತೆ. ಆ ಕಂದಮ್ಮನಿಗಿರ್ತಕ್ಕಂಥ ಸಮಸ್ಯೆಯಿಂದ ಈ ಕಂದಮ್ಮ ತನ್ನ ಸೊಂಟದ ಕೆಳಗೆ ಸ್ವಾಧೀನವನ್ನ ಕಳ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಅದು ಮೇಲ್ಭಾಗದ ಮೈಗೂ ಕೂಡ ಆವರಿಸಲಾಗತ್ತೆ ಅಂತ ಡಾಕ್ಟರ್ ಕೂಡ ಹೇಳಿದ್ದಾರೆ. ಇಷ್ಟೊಂದು ದುಡ್ಡು ನಾವೆಲ್ಲಿ ಕೊಡೋಕ್ಕಾಗತ್ತೆ ಅಂತ ಹೇಳಿ ಈ ಕೀರ್ತನಳ ಕೈ ಬಿಡಬೇಡಿ. ನಿಮ್ಮ ಕೈಯಲ್ಲಿ ಎಷ್ಟಾಗತ್ತೆ? 50, 100, 500, 1000, ಹನಿ ಹನಿ ಗೂಡಿದ್ರೆ ಹಳ್ಳ. ಈ ಮಗುವನ್ನ ನಾವೆಲ್ಲ ಉಳಿಸ್ಕೊಬೋದು. ಕನ್ನಡಿಗರು ಮನ್ಸು ಮಾಡಿದ್ರೆ 8 ಕೋಟಿ ಕನ್ನಡಿಗರಿಗೆ ಇದು ಯಾವುದು ದೊಡ್ಡದಲ್ಲ. ವಿಡಿಯೋ ನೋಡ್ತಾನೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಒಂದು ಸ್ಕ್ಯಾನ್ ಮಾಡಿ ನಿಮ್ಮ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟನ್ನ ಕಳಿಸ್ಕೊಡಿ. ಕಳಶ ಬರವಣಿಗೆಯ ಮೂಲ ಸನ್ನಿಧಾನವಾಗಿರ್ತಕ್ಕಂಥ ಹಂಗರಳ್ಳಿ ತಾಯಿ ವಿದ್ಯಾಚೌಡೇಶ್ವರಿ ಸನ್ನಿಧಾನದ ಕಲಿಯುಗದ ಕಾಮಧೇನು ಹಂಗರಳ್ಳಿ ಬಸವಣ್ಣ ಕೂಡ ಈ ಮಗುಗೆ ಆಶೀರ್ವಾದವನ್ನು ಮಾಡಿ ಸುಮಾರು 25,000ಗಳನ್ನ ಈ ಮಗುವಿನ ಚಿಕಿತ್ಸೆಗೆ ಕೊಟ್ಟಿದೆ. ಒಂದು ಮೂಕ ಪ್ರಾಣಿ ಮಾಡತ್ತೆ ಅಂತ ಹೇಳಿದ್ರೆ ನಾವು ಮನುಷ್ಯರು ಮಾಡೋಕ್ಕಾಗೋದಿಲ್ವೇ? ಖಂಡಿತ ಮಾಡ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಈ ಕಂದನಿಗೂ ನನ್ನಂತೆ ನಿಮ್ಮಂತೆ ಬದುಕುವಂತ ಒಂದು ಅವಕಾಶ ಕಲ್ಪಿಸೋಣ.
ಪ್ಲೀಸ್ ಹೆಲ್ಪ್ ಮಾಡಿ ಅಂತೇಳು.
ಪ್ಲೀಸ್ ಹೆಲ್ಪ್ ಮಾಡಿನಾ?
ಆ ಕಡೆ ತಿರ್ಕೊಂಡು.
ಏನಾಗಿದೆ ನಿನಗೆ? ನಡೀತೀಯಾ ನೀನು? ನಡೀತೀಯಾ? ಹಾಂ,
ನಡೆಯೋಕ್ಕಾಗುತ್ತಾ ಪಾಪಣ್ಣ?
ಆಗಲ್ವಾ?
ಯಾಕೆ? ಎಲ್ರಿಗೂ ನಮಸ್ತೆ. ಇವಳು ಕೀರ್ತನಾ ಕೆ ಅಂತ. ಇವಳಿಗೀಗ 1 ವರ್ಷ 11 ತಿಂಗಳಾಗಿದೆ. ಇವಳಿಗೆ ಅತ್ಯಂತ ವಿರಳ ಹಾಗೂ ತೀವ್ರವಾದಂತಹ ಕಾಯಿಲೆ ಇದೆ. ಅದು ಯಾವುದು ಅಂದರೆ spinal muscular atrophy type 2 ಅಂತ. ಇದು ಕರ್ನಾಟಕದಲ್ಲಿ ನಾವು ಹುಡುಕಿದ್ರೆ ಬೆರಳೆಣಿಕೆಯಷ್ಟು ಸಿಗಲ್ಲ. 1 or 2 cases ಸಿಕ್ಕಿದ್ರೆ ಹೆಚ್ಚು. ಇದಕ್ಕೆ ಟ್ರೀಟ್ಮೆಂಟ್ ಇರೋದು ಅವಳಿಗೆ ಈಗ ಒಂದು ಜೀನ್ ಮಿಸ್ ಆಗಿದೆ. ಅಲ್ಲಲ್ಲ, SMN1 ಅನ್ನೋಂತಹ ಜೀನ್ ಮಿಸ್ ಆಗಿಬಿಟ್ಟಿದೆ. ಆ ಜೀನನ್ನೇ ಈಗ ಇವಳಿಗೆ ಇನ್ಸರ್ಟ್ ಮಾಡಬೇಕು. ಅದನ್ನು ಕಂಡುಹಿಡಿದಿರೋದು USನ ನೋವಾರ್ಟಿಸ್ ಅನ್ನುವಂಥ ಕಂಪನಿ ಆ ಜೀನನ್ನು ಕಂಡುಹಿಡಿದಿದ್ದಾರೆ. ಆ ಇಂಜೆಕ್ಷನ್ನು ಝೋಲ್ಜೆನ್ಸ್ಮಾ ಅಂತ. ಆ ಇಂಜೆಕ್ಷನ್ ಕಾಸ್ಟ್ 16 ಕ್ರೋರ್ ರುಪೀಸ್ ಆಗಿರೋದ್ರಿಂದ ನಾವು ನಮ್ಮ ಮಗುನ ಉಳಿಸ್ಕೋಬೇಕು ಅಂದರೆ ಆ ಇಂಜೆಕ್ಷನ್ ಕೊಡಿಸ್ಲೇಬೇಕು. ಅಕಸ್ಮಾತ್ ನಾವು ಇಂಜೆಕ್ಷನ್ ಕೊಡಿಸ್ಲಿಲ್ಲ ಅಂದರೆ ಅವಳ ಲೋವರ್ ಲಿಂಬ್ಸು ಸಂಪೂರ್ಣವಾಗಿ ವೀಕ್ ಆಗಿದೆ. ಪ್ರತಿ ದಿನಾನೂ ಅವಳಿಗೆ ನರಗಳು ಸಾಯ್ತಾ ಬರ್ತಾ ಇದೆ. ದಯಮಾಡಿ ನಾವು ಎಲ್ಲರಲ್ಲೂ ಕೇಳ್ಕೊಳ್ಳೋದು ಒಂದೇ, ನಿಮ್ಮ ಒಂದು ದಿನದ ತ್ಯಾಗ ನಮ್ಮ ಮಗುನ ಉಳಿಸ್ಕೊಡುತ್ತೆ. ಎಲ್ರಿಗೂ ನಮಸ್ಕಾರ.
ನನ್ನ ಹೆಸರು ನಾಗಶ್ರೀ ಅಂತ. ಇವ್ರು ನಮ್ಮ ಹಸ್ಬೆಂಡು ಎನ್ ಕಿಶೋರ್ ಅಂತ. ನಾವಿಬ್ಬರು ಮೈಸೂರಿನವರು. ನಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಣಸೆಕುಪ್ಪೆಯಲ್ಲಿ ಸಹ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಇವರು ಡೆಪ್ಯೂಟಿ ರೇಂಜ್ ಫಾರೆಸ್ಟ್ ಆಫೀಸರ್ ಆಗಿ ನಂಜನಗೂಡಿನಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ನಮಗಿರುವಂತಹ ಒಬ್ಬಳೇ ಮಗಳು ಕೀರ್ತನಕ್ಕೆ, ಇವಳಿಗೀಗ 1 ವರ್ಷ 11 ತಿಂಗಳುಗಳು ತುಂಬಿದೆ. ಅವಳಿಗೆ ಅತ್ಯಂತ ವಿರಳವಾದಂತಹ ಒಂದು ಕಾಯಿಲೆ ಆಗಿದೆ, spinal muscular atrophy type 2 ಅನ್ನುವಂತಹ ಕಾಯಿಲೆ. ಆ ಕಾಯಿಲೆಯಿಂದ ಅವಳಿಗೆ ಏನಾಗಿದೆ ಅಂತಂದರೆ, ಅವಳ ಸೊಂಟದಿಂದ ಕೆಳಭಾಗ ಸಂಪೂರ್ಣವಾಗಿ ಬಲಹೀನ ಆಗಿದೆ. ಒಂದು ವೇಳೆ ನಾವು ಚಿಕಿತ್ಸೆಯನ್ನು ಕೊಡಿಸ್ಲಿಲ್ಲ ಅಂತಂದರೆ ಅವಳ ನರಗಳು ಪ್ರತಿಯೊಂದು ಬಲಹೀನ ಆಗಿ ಒಂದೊಂದೇ ದೇಹದ ಅಂಗಗಳು ಸಹ ನಿಷ್ಕ್ರಿಯ ಆಗುತ್ತೆ ಅಂತ ಹೇಳಿದ್ದಾರೆ.
ಅಂದ್ರೆ ಸೊಂಟದವರೆಗೆ ಇರೋದು ಅದು ಇನ್ನ ಮೇಲೆ ಮೇಲೆ ಅಪ್ಪರ್ ಬಾಡಿಗೂ ಬರತ್ತೆ ಅಂತ ಹೇಳಿ.
ಹಾಂ, ಖಂಡಿತವಾಗೂ ಸರ್, ಎಲ್ಲ ಭಾಗಗಳಿಗೂ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಓಕೆ,
ಈಗ ದಿನೇ ದಿನೇ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಆ ಕಾರಣದಿಂದಾಗಿ ನಾವು ಮಗುವನ್ನು ಉಳಿಸ್ಕೋಬೇಕು ಅಂದರೆ ನಾವು ಚಿಕಿತ್ಸೆಯನ್ನು ಕೊಡಿಸ್ಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಇದೆ. ಒಂದು ಚಿಕಿತ್ಸೆ ಏನು ಅಂದರೆ, ಶಾಶ್ವತವಾಗಿ ಅವಳಿಗೆ ಸಂಪೂರ್ಣವಾಗಿ ಒಂದು ಜೀನ್ ಥೆರಪಿ ಮಾಡಿಸ್ಬೇಕಾಗಿದೆ. SMN1 ಅನ್ನುವಂತಹ ಜೀನು ಅವಳಿಗೆ ಮಿಸ್ ಆಗಿದೆ. ಅದೇ ಜೀನನ್ನು ಅವಳಿಗೆ ಥೆರಪಿ ಮಾಡೋದ್ರ ಮೂಲಕ ಕೊಟ್ಟು ಅವಳನ್ನು ಉಳಿಸ್ಕೋಬೋದು ನಾವು ಒಂದು. ಮತ್ತೊಂದು ಚಿಕಿತ್ಸೆ ಏನು ಅಂತಂದರೆ, ರೆಸಿಡಿಪಾಮ್ ಅನ್ನೋಂತಹ ಓರಲ್ ಟ್ರೀಟ್ಮೆಂಟ್ ಹೇಳಿದ್ದಾರೆ. ಆ ಟ್ರೀಟ್ಮೆಂಟ್ ಆದರೆ ನಾವು ಅವಳು ಪ್ರತಿ ದಿನವೂ ಕೊಡಬೇಕು ಮತ್ತು ಅವಳ ಜೀವನ ಪೂರ್ತಿ ಕೊಡಬೇಕಾಗುತ್ತೆ. ಆ ಒಂದು ಸಿರಪ್ಪು ನಮಗೆ ಈಗಿರುವ ಅವಳ ತೂಕಕ್ಕೆ 20 ದಿನಕ್ಕೆ ಬರುತ್ತೆ. ಅದರ ವೆಚ್ಚ ಒಂದು 6,13,000 ಚಿಲ್ಲರೆ ಆಗ್ತಾಯಿದೆ. ಇವಿಷ್ಟು ಇವಳಿಗಿರುವಂತಹ ತೊಂದರೆಗಳು. ದಯಮಾಡಿ ನಾವು ಎಲ್ಲರಲ್ಲೂ ನಮ್ಮ ಮಗುವನ್ನು ಉಳಿಸ್ಕೊಡಿ ಅಂತ ತಮ್ಮಲ್ಲಿ ಕೈ ಮುಗಿದು ನಾವು ಅಂಗಲಾಚಿ ಬೇಡ್ಕೋತಾ ಇದ್ವಿ.
ನೀನೇ ಮಾಡ್ಕೊಂಡು ಜೊತೆ ಮಾಡ್ಕೊಂಡು
ಕೇಳ್ಕೊಳ್ಳಿ ಅಪ್ಪ ಅಮ್ಮ.
ಅವನು ಬಿಟ್ಬಿಡಿ, ನೀವು ನಿಂತ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ.
ಅವಳನ್ನ ಸ್ಟ್ರೈಟಾಗಿ ಕೂರಿಸಿ.
ಜೊತೆ ಮಾಡ್ಕೊಂಡು.
ನೋಡಪ್ಪ, ಒಂದು ಆರೋಗ್ಯ ವಿಚಾರದಲ್ಲಿ ಕೇಳ್ತವ್ರೆ. ಇವಾಗ ಮುಂದೆ ಇವಾಗ ಏನದೇ ಅದು ಆರೋಗ್ಯ ಎಲ್ಲ ಇದಾಗಿ ಒಂದು ಇಂಪ್ರೂವ್ಮೆಂಟ್ ಆಗ್ಬೇಕಣಪ್ಪ, ಆಯ್ತದೇನಪ್ಪ? ಎಲ್ಲ ಮಕ್ಳುಗಳು ಹೆಂಗಿರ್ತಾರೆ ಆ ಲೆಕ್ಕಾಚಾರದಲ್ಲಿ ಇರ್ಬೇಕಣಪ್ಪ. ಬನ್ನಿ ಮುಂದೆ ಬಾಕ್ಸ್ ಎತ್ಕೊಂಡು ಬರಪ್ಪ.
ಬಿಡಿ ನೀವು.
ಏನು ಮಾಡಲ್ಲ, ಆಶೀರ್ವಾದ ಮಾಡ್ತಾರೆ.
ವರ ಕೊಡು ಬಸವಣ್ಣ ಅಂದ್ರೆ ಸುಮ್ಮನೆ. ವರ ಕೊಡು ಬಸವಣ್ಣ ಅಂದ್ರೆ ಸುಮ್ಮನೆ.
ಏನು ಮಾಡಲ್ಲ ಬಿಡಿ. ಆಶೀರ್ವಾದ ಮಾಡ್ಕಪ್ಪ. ನಮಸ್ಕಾರ ಮಾಡ್ಕೋ.
ಜ್ಯೋತ ಮಾಡ್ಕೊ.
ನಮಸ್ಕಾರ ಮಾಡ್ಕೋ.
ನಮಸ್ಕಾರ ಮಾಡ್ಕೋ ಪಾಪ, ಜೊತೆ ಮಾಡು. ಕಾಲು ಇಲ್ಲಿ ನೋಡು.
ಜ್ಯೋತ ಮಾಡು ಫಸ್ಟ್, ಏನು ಮಾಡು? ವರ ಕೊಡು ಬಸವಣ್ಣ ಅಂತ ಜ್ಯೋತ ಮಾಡಪ್ಪ.
ಒಂದು ಆಶೀರ್ವಾದ ಮಾಡ್ಸಪ್ಪ. ವರ ಕೊಡು ಬಸವಣ್ಣ ಅಂತ ಕೇಳವ.
ಕೇಳಪ್ಪ ಪಾಪ, ವರ ಕೊಡು ಬಸವಣ್ಣ ಅನ್ನಪ್ಪ.
ವರ ಕೊಡು ಬಸವಣ್ಣ.
ಇಲ್ಲ ಇಲ್ಲ, ಆಗೋಯ್ತು.
ಹಾಂ.
ಇಲ್ಲ, ಏನು ಮಾಡಿಲ್ಲಪ್ಪ.
ಬಸವಣ್ಣ ನಮಸ್ಕಾರ ಮಾಡಪ್ಪ.
ಅಯ್ಯೋ, ಮಾಡಿದಪ್ಪ.
ಮಾಮಿ.
ಚೌಡೇಶ್ವರಿ.
ನೋಡಿ ನೋಡ ನೋಡಿ. ಮುಟ್ಟು ಮುಟ್ಟು, ಏನು ಮಾಡಲ್ಲ.
ಜ್ಯೋತ ಮಾಡ್ಕೊ, ಜ್ಯೋತ ಮಾಡ್ಕೊ, ಏನು ಮಾಡಲ್ಲ.
ಜೊತೆ ಮಾಡು, ಹೆದರ್ಕೋಬಾರ್ದು.
ಕುಡಿ ಸ್ವಲ್ಪ.
ಹಾಂ.
ಆ SMN1 ಅನ್ನುವಂತಹ ಜೀನ್ ಇಲ್ಲದೆ ಇರೋದ್ರಿಂದ ಅವಳಿಗೆ ನರಗಳಿಗೆ ಪ್ರೋಟೀನ್ ಪ್ರೊಡ್ಯೂಸ್ ಆಗ್ತಾ ಇಲ್ಲ.
ಹಾಂ ಹಾಂ ಸೊ ಹಾಗಾಗಿ ನರಗಳು ವೀಕ್ ಆಗ್ತಾ ಹೋಗುತ್ತೆ.
ಹಾಂ, ಒಂದೊಂದೇ ನರನು ಸಾಯ್ತಾ ಬರ್ತದೆ. ಕೆಳಗಡೆಯಿಂದ ಬಾಡಿಗೆ, ಅಪ್ಪರ್ ಬಾಡಿಗೆ ಸ್ಪ್ರೆಡ್ ಆಗ್ತಾ ಬರುತ್ತೆ.
ಅಪ್ಪರ್ ಅಪ್ಪರ್ ಬಾಡಿಗೆ ಬರುವಂಥದ್ದು. ಇವಾಗ ಅವಳು ಕೂತ್ಕೊಂಡ್ರೆ ಮುಂದಕ್ಕೆ ಮೂವೇ ಆಗೋದಿಲ್ಲ, ಕೂತಿದ್ದ ಜಾಗದಲ್ಲೇ ಕೂತಿರ್ತಾಳೆ.
ಹೌದು ಸರ್, ಕೂತಿದ್ದ ಜಾಗದಲ್ಲೇ ಕೂತ್ಕೋಬೇಕು. ವಿತೌಟ್ ಸಪೋರ್ಟು ಕೂತ್ಕೊಳ್ಳಲ್ಲ. ಸ್ವಲ್ಪ ಹೊತ್ತು ಒಂದು 3 to 4 minutes ಕೂತ್ಮೇಲೆ ಹಿಂದಕ್ಕೆ ಹಿಂಗೆ ಅವಳಿಗೆ ತಡೆಯೋಕ್ಕಾಗಲ್ಲ, ಬಾಡಿ ಹಿಂಗೆ ಮಲ್ಕೊಳ್ತಾಳೆ.
ಅಂದ್ರೆ ಅವಳಿಗೆ ಪೈನ್ ಬರುತ್ತಾ ಅದು?
ಪೇಯ್ನ್ ಅಂತ ಅವಳಿಗೆ ಹೇಳ್ಕೊಳಕ್ ಗೊತ್ತಾಗ್ತಾ ಇಲ್ಲ, ಬಟ್ ಕೂತ್ಕೊಳ್ಳಲ್ಲ, ಹೆಂಗಿರ್ತಾಳೋ ಹಾಗೆ ಮಲ್ಕೊಳಕ್ಕೆ ಟ್ರೈ ಮಾಡ್ಕೊಳ್ತಾಳೆ.
ಈ ತೇವಳೋದು, ದೇಕೋದು ಏನೂ ಇಲ್ಲ.
ತೆವಳ ಇಲ್ಲ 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 ಸರ್. ಒಂದು 10 ತಿಂಗಳ ತನಕ ಮಗು ತುಂಬ ಆ್ಯಕ್ಟಿವ್ ಆಗಿತ್ತು.
ಓಹೋ, 10 ಮಂತ್ಸ್ ಆದ್ಮೇಲೆ ಅದು?
ಕಾಲೆಲ್ಲ, ಹಾಂ, 10 ಮಂತ್ಸ್ ಆದಮೇಲೆ ಕಾಲು ಬಡಿಯೋದು ಕಮ್ಮಿ ಆಯಿತು.
ಓಕೆ.
ಒಂದು ವರ್ಷದ ತನಕ ಮಕ್ಕಳು ನಿಂತ್ಕೋಬೇಕು, ತೆವಳ್ಬೇಕಿತ್ತು, ಇವಳು ಮಾಡಲಿಲ್ಲ. ಆವಾಗ ಒಂದು ವರ್ಷದಲ್ಲಿ ಯಾಕೆ ಅಂತ ಹೋದಾಗ ಮಸಲ್ ವೀಕ್ನೆಸ್ ಇದೆ, ನೀವು ಸ್ವಲ್ಪ ಫಿಸಿಯೋಥೆರಪಿ ಎಲ್ಲ ಮಾಡಿಸಿ ಅಂತ ಹೇಳಿದರು. ಅದನ್ನು ಮಾಡಿಸ್ತಾ ಬಂದ್ವಿ. ಅವಳಿಗೆ ಒಂದು ವರ್ಷ ಆದಮೇಲೆ ಸೀಸರ್ಸ್ ಅಟ್ಯಾಕ್ ಆಯಿತು. ಆವಾಗ ರೂಲ್ ಔಟ್ ಮಾಡಿ ಸುಮಾರು ಒಂದು 7 ತಿಂಗಳ ಕಾಲ ರೂಲ್ ಔಟ್ ಮಾಡಿದ ಮೇಲೆ ಇದು ಜೆನೆಟಿಕ್ಗೆ, ಅದರಲ್ಲೂ SMA type 2 ಅನ್ನೋದನ್ನು ಗೊತ್ತಾಗೋಕ್ಕೆ ನಮಗೆ ಇಷ್ಟು ಟೈಮ್ ತೊಗೊಂತು. ಈಗ ನಮಗೆ ಗೊತ್ತಾಗಿ ಸುಮಾರು 2 ತಿಂಗಳುಗಳಾಯಿತು. 2 ತಿಂಗಳುಗಳಿಂದ ನಾವು
ಸೊ ಇವಾಗ 2 ತಿಂಗಳಿಂದ ನೀವು ಆ ಓರಲ್ ಟಾನಿಕ್ ಅನ್ನ ಕೊಡ್ತಾ ಇದ್ದೀರಿ.
ಹಾಂ, ಹೌದು ಸರ್.
ಓಕೆ, ಅವಳ ಬಾಡಿ ವೆಯ್ಟ್ಗೆ ಡಿಪೆಂಡ್ ಮಾಡಿ ನೀವು ಆ ಟಾನಿಕ್ ml ನ ಇನ್ಕ್ರೀಸ್ ಮಾಡಬೇಕು.
ಹೌದು, ಈಗಿರೋ ಅವಳ ಬಾಡಿ ವೇಟ್ಗೆ 3.1 ml ಕೊಟ್ಟಿದ್ದಾರೆ.
ಸೊ ಅಂದ್ರೆ ಫರ್ದರ್ ಇನ್ನ ಅವಳ ಬಾಡಿ ವೇಟ್ ಇನ್ಕ್ರೀಸ್ ಆದ್ರೆ ಇನ್ನ ನೀವು ಜಾಸ್ತಿ ಮಾಡ್ತಾ ಇರಬೇಕು.
ಈಗ 2 ವರ್ಷಕ್ಕೆ ಈಗ ಬಾಡಿ ಪ್ಲಸ್ ಏಜು, ಈಗ 2 ವರ್ಷದ ಬರ್ತಡೇ ಅವಳಿಗೆ 11th ಬನ್ನಿ ಅಂತ ಹೇಳಿದ್ದಾರೆ. ಅದಾದ ತಕ್ಷಣ ಏಜ್ ಮೇಲೆ ಮತ್ತೆ ಡೋಸೇಜು ಜಾಸ್ತಿ ಮಾಡ್ತಾರೆ.
ಇಲ್ಲ, ವೆಯ್ಟ್ ಮೇಲೆ
ಏಜ್ ಮೇಲೆ ವೆಯ್ಟ್ ಮೇಲೆ ಡೋಸೇಜ್ ಜಾಸ್ತಿ ಆಗ್ತಾ ಇರುತ್ತೆ.
ಹಾಂ,
ಸೊ ಇದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತ ಹೇಳಿದ್ರೆ ನೀವು ಇದಕ್ಕೆ ಹೋಗ್ಲೇಬೇಕು, USಗೆ ಹೋಗಿ ಅದನ್ನ ಜೀನ್ನ ಥೆರಪಿ
ಜೀನ್ ಥೆರಪಿ ಮಾಡಿ US ಇಂದ ಇಂಜೆಕ್ಷನ್ ತರಿಸ್ಕೋಬೇಕು ಸರ್.
ತರಿಸ್ಕೊಬೇಕು.
ಇಲ್ಲಿ ಬ್ಯಾಪ್ಟಿಸ್ಟ್ ಹಾಸ್ಪಿಟಲಲ್ಲಿ ಸುಮಾರು ಒಂದು 20 ಜನಕ್ಕೆ ಆ ಥೆರಪಿ ಮಾಡಿದ್ದಾರೆ ಸದ್ಯಕ್ಕೆ.
ಹಾಂ ಹಾಂ,
ಅಂದರೆ ಈ ಸೌತ್ ಇಂಡಿಯಾದಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲೇ ಮಾಡ್ತಾರೆ ಅವರು.
ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಲ್ಲ.
ಬ್ಯಾಪ್ಟಿಸ್ಟ್ ಹೆಬ್ಬಾಳಲ್ಲಿ ಆ್ಯನ್ ಆಗ್ನೆಸ್ ಮ್ಯಾಥ್ಯೂ ಅಂತ ಮೇಡಮ್ಮು.
ಬೆಂಗಳೂರು.
ಸೊ ಅಂದರೆ ಈ ಡಿಸೀಸ್ ಬಂದು ನಿಮಗೆ ತೀರಾ ವಿರಳ, 0.00001% ಇಲ್ಲ ಇದು.
ಸರ್, ಈಗ ಒಂದು 8 COE ಅಂತ ಮಾಡಿದ್ದಾರೆ, ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಇಡೀ ಇಂಡಿಯಾದಲ್ಲಿ ಮಾಡಿದ್ದಾರೆ. ನಾವು ನಿನ್ನೆ ತೆಗೆದು ನೋಡಿದಾಗ ಅದರಲ್ಲಿ ನಮ್ಮ ಬೆಂಗಳೂರಲ್ಲಿ ಇಂದಿರಾ ಗಾಂಧಿ ಹಾಸ್ಪಿಟಲಲ್ಲಿ ಇರುವಂಥದ್ದಲ್ಲಿ 3 ಮಕ್ಕಳಿಗೆ ಸ್ಪೈನಲ್ ಮಸ್ಕ್ಯುಲರ್ ಆಟ್ರೋಫಿ ಇದೆ ಅಂತ ಗೊತ್ತಾಗಿದೆ. ಅದರಲ್ಲಿ ಒಬ್ಬರು ಏನಾಗಿದೆ ಅಂತ ಗೊತ್ತಿಲ್ಲ. ಒಬ್ರಿಗೆ ನಮ್ಮ ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರೇ ಟ್ರೀಟ್ಮೆಂಟ್ ಮಾಡಿಸ್ತೀನಿ ನನ್ನ ಸ್ವಂತ ಖರ್ಚಿನಲ್ಲಿ ಅಂತ ಒಪ್ಕೊಂಡು ಆ ಮಗುಗೆ ಟ್ರೀಟ್ಮೆಂಟ್ ಸಿಗ್ತಾಯಿದೆ. ಈಗ ಉಳಿದಿರೋದು ನನ್ನ ಮಗು. ನಮ್ಮ ಕರ್ನಾಟಕದಲ್ಲಿ ಉಳಿದಿರೋದು ನನ್ನ ಮಗು ಮಾತ್ರ.
ಆಲ್ ಓವರ್ ಕರ್ನಾಟಕದಲ್ಲಿ ಈ ಥರ ಇರೋದು ಒಂದೇ ಮಗು, ಈ ಥರ ಸಮಸ್ಯೆ ಇರುವಂಥದ್ದು.
ಈಗ ಉಳಿದಿರೋದು ಸಮಸ್ಯೆ ಇರೋದು ರಿಜಿಸ್ಟರ್ ಆಗಿದೆ ಸರ್.
ನಮಗೆ ಮಾಹಿತಿ
ಅಲ್ಲ, ಇರೋ ಮಾಹಿತಿ ಪ್ರಕಾರ
ನಮಗಿರೋ ಮಾಹಿತಿ ಪ್ರಕಾರ ಇಂದಿರಾ ಗಾಂಧಿ ವೆಬ್ಸೈಟಲ್ಲಿ ಕ್ರೌಡ್ ಫಂಡಿಂಗ್ ಮಾಡಿ ಅಂತ ಒಂದು ವೆಬ್ಸೈಟಲ್ಲಿ ಹಾಕಿದ್ದಾರೆ. ಅಲ್ಲಿ ಯಾವ ಯಾವ ಮಕ್ಕಳದ್ದು ರಿಜಿಸ್ಟರ್ ಆಗಿದೆ ಅನ್ನೋದು ನೋಡಿದ್ರೆ ಅದರಲ್ಲಿ ಈಗಿರೋದು ನಮ್ಮ ಮಗು.
ಅದರಲ್ಲಿ ನಮ್ಮ ಮಗುದು ರಿಜಿಸ್ಟರ್ ಆಗಿದೆ.
ಓಕೆ, ರಿಜಿಸ್ಟರ್ ಆಗಿದೆ ಅದರಲ್ಲಿ.
2603ನೇ ನಂಬರಲ್ಲಿ ಕೀರ್ತನ ಕೆ ಅಂತ ರಿಜಿಸ್ಟರ್ ಮಾಡಿದ್ದಾರೆ ಕ್ರೌಡ್ ಫಂಡ್.
2606 register number.
Okay ಸ್ನೇಹಿತರೆ, ಕೇಳಿಸ್ಕೊಂಡ್ರಿ ಅಲ್ಲ ನೋಡಿ, ಕರ್ನಾಟಕದವರು ಮನ್ಸು ಮಾಡಿದ್ರೆ ಇದು ಯಾವುದೂ ದೊಡ್ಡ ಕೆಲಸ ಅಲ್ಲ. ಕರೆಕ್ಟಾಗಿ ಕರ್ನಾಟಕದವ್ರು ನಾನು ಹೇಳ್ತಾ ಇರೋದು 8 ಕೋಟಿ ಹತ್ತತ್ರ ಬರ್ತೀವಿ ಜನಸಂಖ್ಯೆ, ತಲೆಗೆ 1 ರೂಪಾಯಿ ಅಂತ ಹೇಳಿದ್ರು 16 ಕೋಟಿ ಆಗತ್ತೆ, 2-2 ರೂಪಾಯಿ ಅಂತ ಹೇಳಿದ್ರು ನಾವು. ಸೊ ಆ ಥರ ಬೇಡ ಲೆಕ್ಕ, ನಿಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು 100, 10, 500, 1000. ನಾನು ಅವ್ರ ನಂಬರ್ನ ಕೂಡ ಹಾಕ್ತೀನಿ, ನಾನು ಸ್ಕ್ಯಾನಿಂಗ್ ಕೂಡ ಹಾಕ್ತೀನಿ. ಆ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ವೀಡಿಯೋನ ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಏಕೈಕ ಮಗುಗೆ ಇದೊಂದೇ ಮಗುಗೆ ಸಮಸ್ಯೆ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದವರು, ಕನ್ನಡಿಗರು ವಿಶಾಲ ಹೃದಯಗಳು, ಇದೊಂದು ಕೆಲಸ ಮಾಡಿಕೊಡಿ. ಇದು ನನ್ನ ಚಾನಲ್ನಲ್ಲಿ ಆ್ಯಕ್ಚುಲಿ ನಾನು ಬಂದಾಗ ನನಗೆ ಗೊತ್ತಾಗಿದ್ದು, ಸೊ ಹಾಗಾಗಿ ನನ್ನ ಚಾನಲಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಅವರಿಬ್ಬರು ನಂಬರ್ ಇರುತ್ತೆ, ದಯವಿಟ್ಟು ಇದೊಂದು ಸಹಾಯ ಮಾಡಿ ಅವರಿಗೆ, ಆ ಮಗು ಉಳಿಸೋದಕ್ಕೆ ಪ್ರತಿಯೊಬ್ಬ ಕನ್ನಡಿಗನೂ ಕೈ ಜೋಡಿಸಿ. ಧನ್ಯವಾದಗಳು.